Guys, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಚಿನ್ನದ ರೀತಿಯಲ್ಲಿ ಕಾಣುವಂತಹ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಿ. ಇದ್ಯಾವುದು ಕೂಡ ನಿಮಗೆ ಕಲರ್ ಹೋಗೋದಿಲ್ಲ, ಡೈಲಿ ಕೂಡ ವೇರ್ ಮಾಡ್ಬೋದು. ಲಾಂಗ್ ಹಾರ, ನೆಕ್ಲೆಸ್, ಕಿವಿಯ ಓಲೆ, ಮುತ್ತಿನ ಓಲೆ ಜೊತೆಗೆ ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಸಾಕಷ್ಟು ಕಲೆಕ್ಷನ್ಗಳನ್ನು ನಿಮಗೆ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಮಾಂಗಲ್ಯ ಚೈನ್ ತೋರಿಸಿ ಮೇಡಮ್, ಹಾಗೆಯೇ ಲಾಂಗ್ ಹಾರ ತೋರಿಸಿ, ನಮಗೆ ಫ್ರೀ ಶಿಪ್ಪಿಂಗ್ ಇದೆಯಾ ಅಂತ. ಡೆಫಿನೆಟ್ಲಿ ಆಗಿ ಫ್ರೀ ಶಿಪ್ಪಿಂಗ್ ಇದೆ. ಜೊತೆಗೆ ನಿಮಗೆ ನೀವಿರುವಂಥ ವೇರಕ್ಕೆ ನಿಮಗೆ ಡೆಲಿವರಿ ಕೂಡ ಮಾಡಿಕೊಡ್ತಾರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಈಗಲೇ ಬುಕ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರಿಗೆ. ಬನ್ನಿ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ನಾನು ಮೊದಲನೇದಾಗಿ ತೋರಿಸ್ತಾ ಇರುವಂತಹ ಜ್ಯುವೆಲರಿಯನ್ನು ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಹಾಗೆ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂದು ಸಾವಿರದ ಆರುನೂರು ರೂಪಾಯಿ ಇದೆ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಆಪ್ಷನ್ ಇದೆ. ಮದುವೆಗಳಿಗೆ, ಫಂಕ್ಷನ್ಗಳಿಗೆ ಸ್ಯಾರಿ ಮೇಲೆ ಇದೊಂದು ಜ್ಯುವೆಲರಿಯನ್ನು ಹಾಕಿದರೆ ಸಾಕು, ಅಷ್ಟು ಹೈಲೈಟ್ ಲುಕ್ಕನ್ನು ಕೊಡುತ್ತೆ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರಿಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನ್ನ ಡಿಸೈನನ್ನು ನೀವು ಗಮನಿಸ್ಬೋದು, ಎಷ್ಟು ಚೆನ್ನಾಗಿದೆ ಹಾಗೆಯೇ ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ ಅಂತ. ಮತ್ತು ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಮಧ್ಯ ಮಧ್ಯದಲ್ಲಿ ಕರಿಮಣಿ ಕೂಡ ಬಂದಿರುವಂಥದ್ದು, ಹಾಗೆಯೇ ಮಾಂಗಲ್ಯ ಕೂಡ ಇದೆ. ನಿಮಗೆ ಮಾಂಗಲ್ಯ ಕೂಡ ಬೇಕು ಅಂದರೆ ಸಿಗತ್ತೆ, ಅಥವಾ ನಿಮಗೆ ಬರೀ ಚೈನ್ ಬೇಕು ಅಂದರೂ ಕೂಡ ಸಿಗತ್ತೆ. ನೀವು ನೋಡ್ಬೋದು, ನಿಮಗೆ ಬ ಮಾಂಗಲ್ಯ ಚೈನ್ ಜೊತೆಗೆ ಬೇಕು ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಬರೀ ಚೈನ್ ಬೇಕು ಅಂದರೆ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ಫ್ರೀ ಡೆಲಿವರಿ ಕೂಡ ಇರುತ್ತೆ. ಡೆಫಿನೆಟ್ಲಿ ಆಗಿ ಬುಕ್ ಮಾಡಿ, ತುಂಬ ಚೆನ್ನಾಗಿದೆ. ನಿಮ್ಮ ಫಂಕ್ಷನ್ಗಳಿಗೆ ವೇರ್ ಮಾಡ್ಬೋದು ಅಥವಾ ಡೈಲಿ ಕೂಡ ವೇರ್ ಮಾಡ್ಬೋದು. ಯಾವುದೇ ರೀತಿಯಾಗಿ ಕಪ್ಪಾಗತ್ತೆ ಅನ್ನೋದು ಭಯ ಬೇಡ, ಅಥವಾ ಸ್ಕಿನ್ ಅಲರ್ಜಿ ಆಗತ್ತೆ ಅನ್ನೋದು ಭಯ ಬೇಡ. ಯಾಕಂದರೆ ಇದೊಂದು ಟ್ರಸ್ಟೆಡ್ ಪೇಜ್ ಆಗಿರುತ್ತೆ. ನೀವು ಈ ಪೇಜನ್ನು ಇನ್ಸ್ಟಾಗ್ರಾಮಲ್ಲೂ ಕೂಡ ಹೋಗಿ ಚೆಕ್ ಮಾಡ್ಬೋದು. ಇವ್ರ ಹತ್ರ ಸಾಕಷ್ಟು ಕಲೆಕ್ಷನ್ಗಳಿದೆ. ಹಾಗೆಯೇ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಕೊಡ್ತಾರೆ. ಒಂದು ಟ್ರಸ್ಟೆಡ್ ಪೇಜ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಕೊಡಲ್ಲ, ಏನು ಇದು, ಬುಕ್ ಮಾಡ್ಬೋದಾ ಬೇಡ ಅಂತ. ಡೆಫಿನೆಟ್ಲಿ ಇಲ್ಲ, ಇವರ ಪೇಜಲ್ಲಿ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇರುತ್ತೆ. ನೀವು ಬುಕ್ ಮಾಡಿದ ತ್ರೀ ಆರ್ ಫೋರ್ ಡೇಸಲ್ಲಿ ನಿಮ್ಮ ಮನೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಬೆಂಗಳೂರಲ್ಲೇ ಇದ್ದರೆ ನಿಮಗೆ ಇನ್ನೂ ಬೇಗನೆ ಡೆಲಿವರಿ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಮಾಂಗಲ್ಯ ಚೈನು, ಶಾರ್ಟ್ ಮಾಂಗಲ್ಯ ಚೈನು, ಹಾಗೆಯೇ ನಿಮಗೆ ಲಾಂಗ್ ಮಾಂಗಲ್ಯ ಚೈನು, ಹಾಗೆ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಗಳು ಕೂಡ ಇದೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರಿಗೆ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಇಷ್ಟವಾದ ಜ್ಯುವೆಲರಿನ ಬುಕ್ ಮಾಡಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋವಂಥದ್ದು, ತುಂಬ ಜನ ಕೇಳ್ತಾ ಇದ್ರಿ, ಇನ್ನೇನು ಮದುವೆ ಫಂಕ್ಷನ್ಗಳು ಸ್ಟಾರ್ಟ್ ಆಗ್ತಾ ಇದೆ, ಸೊ ನಮಗೊಂದು ಲಾಂಗ್ ಹಾರ ತೋರಿಸಿ ಒಳ್ಳೆ ಡಿಸೈನಲ್ಲಿ ಅಂತ. ನೀವು ಗಮನಿಸ್ತಾ ಇರ್ಬೋದು, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂತು, ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ ಬಂದಿರೋಂಥದ್ದು.
ತುಂಬ ಚೆನ್ನಾಗಿದೆ. ಎಕ್ಸ್ಪೆಷಲಿ ಇದನ್ನು ಸ್ಯಾರಿ ಮೇಲೆ ವೇರ್ ಮಾಡಿದ್ರಂತೂ ತುಂಬ ಹೈಲೈಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಜ್ಯುವೆಲರಿಯ ಪ್ರೈಸ್ ಬಂದ್ಬಿಟ್ಟು ಎರಡು ಸಾವಿರದ ನೂರು ರೂಪಾಯಿ ಆಗಿರುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ. ಎಕ್ಸ್ಪೆಷಲಿ ಸೀರೆ ಮೇಲೆ, ಡ್ರೆಸ್ಗಳ ಮೇಲೆ, ಮದುವೆ ಫಂಕ್ಷನ್ಗಳಿಗೆ, ಇನ್ನೇನು ಮದುವೆ ಫಂಕ್ಷನ್ಗಳು ಎಲ್ಲವೂ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಿಮ್ಮಲ್ಲಿ ಯಾರಿಗಾದರೂ ಯೋಚನೆ ಮಾಡ್ತಾ ಇದ್ದು ಕಲರ್ ಹೋಗಬಾರ್ದು, ಹಾಗೆಯೇ ವಾರಂಟಿ ಕೂಡ ಇರಬೇಕು, ತುಂಬ ಲುಕ್ಕಾಗಿ ಕಾಣಬೇಕು ಅಂತಿದ್ರೆ ಡೆಫಿನೆಟ್ಲಿಯಾಗಿ ಬುಕ್ ಮಾಡಿ ಬೈ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಡಿಸೈನು ನೋಡ್ಬೋದು. ಸೊ ಇದರಲ್ಲೇ ನಿಮಗೆ ಶಾರ್ಟ್ ಮಾ ಲಾಂಗ್ ಹಾರ ನಾನು ನಿಮ್ಗೆ ಅವಾಗ ತೋರಿಸಿದ್ನಲ್ಲ, ಅದೇ ಥರನೇ ಇದು ಶಾರ್ಟ್ ಆಗಿದೆ, ಅದು ಲಾಂಗ್ ಆಗಿರುವಂಥದ್ದು. ಇದರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರು ರೂಪಾಯಿ. ಇದು ಕೂಡ ನಿಮಗೆ
ಆಪ್ಷನ್ ಕೂಡ ಇದೆ. ನಿಮಗೆ ಇಷ್ಟ ಆದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರಿಗೆ ನೀವು ವಾಟ್ಸಪ್ ಮುಖಾಂತರ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ಡೆಲಿವರಿ ಕೂಡ ಸಿಗತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಬಾಳಿಕೆ ಕೂಡ ಬರುತ್ತೆ. ಡೆಫಿನೆಟ್ಲಿ ಆಗಿ ಬೈ ಮಾಡಿ ಅಂತ ಹೇಳ್ತೀನಿ. ಇರುವಂಥದ್ದು ಮಾಂಗಲ್ಯ ಚೈನು. ಈ ಮಾಂಗಲ್ಯ ಚೈನನ್ನ ನೀವು ನೋಡ್ಬೋದು, ಟೂ ಲೇಯರಲ್ಲಿರುವಂತಹ ಡಿಫ್ರೆಂಟ್ ಡಿಸೈನಲ್ಲಿ ಬಂದಿರುವಂತಹ ಮಾಂಗಲ್ಯ ಚೈನು. ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಕರಿಮಣಿ ಬಂದಿದೆ, ಮಧ್ಯದಲ್ಲಿ ತಾಳಿ ಮತ್ತು ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಕಾಸುಗಳು ಬಂದಿರುವಂಥದ್ದು. ತುಂಬ ಚೆನ್ನಾಗಿದೆ. ನಿಮಗೆ ಪೂರ್ತಿ ಸೆಟ್ ಬೇಕು ಅಂದರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ವಿತ್ ಮಾಂಗಲ್ಯ ಸಮೇತ ಸೇರಿಬಿಟ್ಟು. ಬರೀ ನಿಮಗೆ ಚೈನ್ ಬೇಕು ಅಂದರೆ ಸಾವಿರದ ಐವತ್ತು ರೂಪಾಯಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಗಲ್ ಲೈನಲ್ಲಿ ಬಂದಿರುವಂಥ ಮಾಂಗಲ್ಯ ಚೈನು. ತುಂಬ ಜನ ಕೇಳ್ತೀರಾ ಸಿಂಗಲ್ ಲೇಯರಲ್ಲಿ ತೋರಿಸಿ, ಯಾವುದೇ ರೀತಿ ಕರಿಮಣಿ ಇಲ್ಲದೆ ಇರುವಂಥದ್ದು ಅಂತ. ಅಂಥವರಿಗೆ ಈ ಡಿಸೈನ್ ನಾನು ತೋರಿಸ್ತಾ ಇರೋದು ಮೋಸ್ಟ್ ಟ್ರೆಂಡಿಂಗ್ ಡಿಸೈನ್. ನಿಮಗೆ ಚೈನ್ ಬೇಕು ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ, ಬರೀ ಚೈನ್ ಬೇಕು ಅಂದರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಶಾರ್ಟ್ ಮಾಂಗಲ್ಯ ಚೈನ್. ನೀವು ಜೀನ್ಸ್ ಜೊತೆಗೆ, ಪಾರ್ಟಿ ವೇರ್ ಡ್ರೆಸ್ಗಳ ಜೊತೆಗೆ ಅಥವಾ ಸ್ಯಾರಿಗಳ ಜೊತೆಗೆ ಡೈಲಿ ವೇರಿಗೂ ಕೂಡ ಯೂಸ್ ಮಾಡ್ಬೋದು. ಶಾರ್ಟ್ ಮಾಂಗಲ್ಯ ಚೈನು. ಇದರ ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ವಿತ್ ನಿಮಗೆ ತಾಳಿ ಕೂಡ ಬರುತ್ತೆ. ಹಾಗೆ ನೀವು ನೋಡ್ಬೋದು, ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಕರಿಮಣಿ ಇದ್ದು ಚಿಕ್ಕದಾಗಿ ಒಂದು ಮಾ ಕ ನಿಮಗೆ ಗೊತ್ತಾಗುತ್ತೆ ಗೋಲ್ಡ್ ಇರುವಂಥದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದನ್ನು ನೀವು ಡ್ರೆಸ್ಗಳ ಜೊತೆಗೆ, ಜೀನ್ಸ್ಗಳ ಜೊತೆಗೆ ಅಥವಾ ಆಫೀಸ್ ವೇರ್ಗೆ ಪ್ರತಿಯೊಂದಕ್ಕೂ ಕೂಡ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಲಾಂಗ್ ಮಾಂಗಲ್ಯ ಚೈನ ಇದ್ದು ಇದನ್ನು ಕೂಡ ಸ್ಯಾರಿಗಳ ಜೊತೆಗೆ ಸಿಂಪಲ್ಲಾಗಿ ಲುಕ್ಕಾಗಿ ಕಾಣುವಂತೆ ಕೂಡ ವೇರ್ ಮಾಡ್ಬೋದು. ನಿಮಗಿದು ನಿಮ್ಗೆ ಯಾವ ರೀತಿ ಕಾಣುತ್ತೆ ಅಂದರೆ, ನಿಮ್ಮ ಹತ್ರ ಚಿಕ್ಕದಾಗಿ ಚೈನ್ ಬರುತ್ತಲ್ವ, ಆ ಚೈನ್ ರೀತಿಯಾಗಿ ಕಾಣುತ್ತೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಗಳಿದೆ ಇವ್ರ ಹತ್ರ. ನೀವು ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಹೋಗಿ ಚೆಕ್ ಮಾಡ್ಬೋದು. ತುಂಬ ಡೆಫಿನೆಟ್ಲಿಯಾಗಿ ಒಂದಕ್ಕಿಂತ ಒಂದು ಹೈಲಿ ರೆಕಮೆಂಡ್ ಮಾಡ್ಬೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು, ತುಂಬ ಜನ ಕೇಳ್ತೀರಾ ನಮಗೆ ತಾಳಿ ಮಾತ್ರ ಬೇಕು, ಚೈನ್ ಬೇಡ ಅನ್ನೋರು. ನೋಡಿ, ಇದರ ಪ್ರೈಸ್ ಬಂದ್ಬಿಟ್ಟು ಮುನ್ನೂರ ಐವತ್ತು ರೂಪಾಯಿ ಇದೆ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆ ತಾಳಿ ಬೇಕು ಅಂದರೆ ತಾಳಿಗೆ ಸಿಗತ್ತೆ, ಅಥವಾ ನಿಮಗೆ ಆ ಕಡೆ ಈ ಕಡೆ ಕಾಸಿದ್ದು ಮಧ್ಯದಲ್ಲಿ ತಾಳಿ ಬೇಕು ಅಂದರೆ ಸಿಗುತ್ತೆ. ಹಾಗೆ ಆ ಕಡೆ ಈ ಕಡೆಯಲ್ಲಿ ತಾಳಿ ಇದ್ದು ಮಧ್ಯದಲ್ಲಿ ಕಾಸು ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಹಾಗೆ ಎರಡು ತಾಳಿ ಬೇಕು ಅಂದರೆ ತಾಳಿ ಕೂಡ ಸಿಗತ್ತೆ ನೋಡಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಈ ಬ್ಯಾಂಗಲ್ಸ್ನ ನೀವು ನೋಡ್ಬೋದು. ಇದರಲ್ಲಿ ನಿಮಗೆ
ಟೂ ಟೈಪ್ಸ್ ಆಫ್ ಬ್ಯಾಂಗಲ್ಸ್ನ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ದೊಡ್ಡದಾಗಿರುವಂಥ ಬ್ಯಾಂಗಲ್ಸ್ ಒಂದಿದೆ, ಹಾಗೆಯೇ ಚಿಕ್ಕದಾಗಿರುವಂಥ ಬ್ಯಾಂಗಲ್ಸ್ ಕೂಡ ಒಂದಿದೆ. ಇದರ ಪೂರ್ತಿ ಸೆಟ್ ಬೇಕು ಅಂದರೆ ಸಾವಿರ ರೂಪಾಯಿ ಆಗುತ್ತೆ. ಇಲ್ಲ ನಿಮಗೆ ಎರಡು ಬ್ಯಾಂಗಲ್ಸ್ ಮಾತ್ರ ಬೇಕು ಅಂದರೆ ಐನೂರ ಐವತ್ತು ರೂಪಾಯಿ ಆಗುತ್ತೆ. ಅಥವಾ ಫೋರ್ ಬ್ಯಾಂಗಲ್ಸ್ ಬೇಕು ಅಂದರೆ ನಿಮಗೆ ಸೊ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ, ಕಲರ್ ಹೋಗೋದಿಲ್ಲ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಒಂದೇ ಲೇಯರಲ್ಲಿರುವಂಥ ಮಾಂಗಲ್ಯ ಚೈನು. ಇದರ ಪ್ರೈಸು ಒಂದು ಸಾವಿರದ ಮುನ್ನೂರು ರೂಪಾಯಿ. ನಿಮಗೆ ಬರೀ ಚೈನ್ ಬೇಕು ಅಂದರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ವಿತ್ ತಾಳಿ ಕೂಡ ಬೇಕು ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಆಗುವಂಥದ್ದು. ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು ಸ್ನೇಹಿತರೆ. ಇವ್ರ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳು, ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳಾಗಿರುವಂಥ ಮಾಂಗಲ್ಯ ಚೈನ್, ನೆಕ್ಲೆಸ್, ಹಾಗೆ ಲಾಂಗ್ ಹಾರ, ಕಿವಿಯ ಓಲೆ, ಹಾಗೆ ನಾನು ತುಂಬ ಡಿಫ್ರೆಂಟ್ ಕಲೆಕ್ಷನ್ಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಈ ಪೇಜನ್ನು ಹೋಗಿ ಫಾಲೋ ಮಾಡೋದ್ರ ಜೊತೆಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ನಿಮಗೆ ರಿಕ್ವೈರ್ಮೆಂಟ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ನೋಡ್ಬೋದು, ಬೀಡ್ಸ್ ಬಂದು ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದಿರುವಂಥದ್ದು. ಇದಂತೂ ಡ್ರೆಸ್ಸು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಇದರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಓಲೆ ಜುಮ್ಕಿ. ಇದರ ಪ್ರೈಸು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೀವು ಗಮನಿಸ್ಬೋದು. ಪೂರ್ತಿಯಾಗಿ ಮುತ್ತು, ಹಾಗೆಯೇ ಸುತ್ತನೇದಾಗಿ ಗ್ರೀನ್ ಬೀಡ್ಸ್ ಬಂದಿರುವಂಥದ್ದು. ಹಾಗೆ ನೋಡ್ಬೋದು, ಇದರಲ್ಲಿ ನಿಮಗೆ ರೆಡ್ ಬೀಡ್ಸ್ ಕೂಡ ಅವೈಲೇಬಲ್ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಿಂದಿನ ಕಾಲದಿಂದ ಮೋಸ್ಟ್ ಟ್ರೆಂಡಿಂಗ್, ಇನ್ನೂ ಕೂಡ ಟ್ರೆಂಡಲ್ಲಿರುವಂತಹ ಮುತ್ತಿನ ಓಲೆ ಜುಮ್ಕಿ ಅಂತಲೇ ಹೇಳ್ಬೋದು. ಇದು ಇನ್ನೂ ಕೂಡ ಟ್ರೆಂಡಿಂಗಲ್ಲಿದೆ. ಇದರ ಪ್ರೈಸು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ವಾಟ್ಸಪ್ ಮೇಲಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಇಷ್ಟವಾದ ಜ್ಯುವೆಲರಿಯನ್ನು ಪರ್ಚೇಸ್ ಮಾಡಿ. ಪೇಜನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಕಲೆಕ್ಷನ್ಗಳನ್ನು ತರ್ತೀನಿ.